ಶಾಸಕ ಪ್ರಭು ಚವ್ಹಾಣ್ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ. ಬೆಳೆಹಾನಿ ನೊಂದ ಎಲ್ಲ ರೈತರಿಗೆ ಪರಿಹಾರ ಸಿಗಲಿ. ಭಾರೀ ಮಳೆಯಿಂದಾಗಿ ಔರಾದ್ ಬಿ ಹಾಗೂ ಕಮಲನಗರ ತಾಲೂಕುಗಳಲ್ಲಿ ಸಾಕಷ್ಟು ಹಾನಿಯಾಗಿದ್ದು, ಪ್ರತಿ ಗ್ರಾಮ ಮತ್ತು ಹೊಲಗಳಿಗೆ ಭೇಟಿ ನೀಡಿ ಸಮೀಕ್ಷೆಯನ್ನ ಅಚ್ಚುಕಟ್ಟಾಗಿ ನಡೆಸುವ ಮೂಲಕ ಬೆಳೆ ನಷ್ಟದಿಂದ ನೊಂದಿರುವ ಎಲ್ಲ ರೈತರಿಗೆ ಪರಿಹಾರ ಕಲ್ಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕೆಂದು ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಔರಾದ್ ಬಿ ತಾಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಸೆಪ್ಟೆಂಬರ್ 12ರಂದು ನಡೆದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮಳೆ ಪ್ರಮಾಣ ಮತ್ತು ಬೆಳೆ ಹಾನಿಯ ಬಗ್ಗೆ ಸಹಾಯಕ ಕೃಷಿ ನಿರ್ದೇಶಕರಾದ ಧೂಳಪ್ಪ ಅವರು ವಿವರಣೆ ನೀಡಿದ್ದರು. ಸಮೀಕ್ಷೆ ಕುರಿತು ಮಾಹಿತಿಗೆ ಆಕ್ಷೇಪ ವ್ಯಕ್ತಪಡಿಸಿದ ಶಾಸಕರು, ಜುಲೈ ಮತ್ತು ಆಗಸ್ಟ್ನಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಕ್ಷೇತ್ರದಲ್ಲಿನ ಅಂದಾಜು 1 ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಯ ಪೈಕಿ ಸುಮಾರು 60,000 ಹೆಕ್ಟೇರ್ಗಿಂತ ಹೆಚ್ಚು ಬೆಳೆ ಹಾನಿಯಾಗಿದೆ. ಆದರೆ 30,000 ಹೆಕ್ಟೇರ್ ಮಾತ್ರ ಸಮೀಕ್ಷೆ ಮಾಡಿರುವುದು ಸರಿಯಲ್ಲವೆಂದು ಬೇಸರ ಹೊರಹಾಕಿದ್ದರು. ನದಿ ಪ್ರದೇಶ, ಹಳ್ಳ ಕೊಳ್ಳಗಳು ಮತ್ತು ತಗ್ಗು ಪ್ರದೇಶದಲ್ಲಿನ ಎಲ್ಲ ಬೆಳೆಗಳು ಸಂಪೂರ್ಣ ಮುಳುಗಡೆಯಾಗಿವೆ. ಕೆರೆಕಟ್ಟೆಗಳು ಒಡೆದು ಮಣ್ಣಿನ ಸಹಿತ ಬೆಳೆಗಳು ಕೊಚ್ಚಿಕೊಂಡು ಹೋಗಿವೆ. ಬಿತ್ತನೆಯಾದ ಸೋಯಾ, ತೊಗರಿ, ಹತ್ತಿ ನಷ್ಟವಾಗಿದ್ದು, ಕಟಾವಿಗೆ ಬಂದಿದ್ದ ಉದ್ದು, ಹೆಸರು ಸಂಪೂರ್ಣ ಹಾಳಾಗಿದೆ. ಸಮೀಕ್ಷೆಗೆ ನಿಯೋಜಿಸಿದ ಹಲವು ಸಿಬ್ಬಂದಿ ಗ್ರಾಮಗಳಿಗೆ ಭೇಟಿ ನೀಡದೆ ಕಚೇರಿಯಲ್ಲಿ ಕುಳಿತು ವರದಿ ಸಲ್ಲಿಸುತ್ತಿದ್ದಾರೆ. ಹೀಗಾದರೆ ರೈತರ ಗತಿ ಏನಾಗಬಹುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಉಪಜೀವನಕ್ಕೆ ಆಧಾರವಾಗಿದ್ದ ಬೆಳೆ ಕಳೆದುಕೊಂಡ ರೈತರು ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ರೈತರ ನೆರವಿಗೆ ನಿಲ್ಲಬೇಕು. ಕೃಷಿ, ಕಂದಾಯ, ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಜಂಟಿ ಸಮೀಕ್ಷೆಯನ್ನ ವ್ಯವಸ್ಥಿತವಾಗಿ ಮಾಡಿ ಸರ್ಕಾರಕ್ಕೆ ನಿಖರವಾದ ವರದಿ ಸಲ್ಲಿಸಿ ರೈತರಿಗೆ ಅನುಕೂಲವಾಗುವಂತೆ ನೋಡಿಕೊಳ್ಳಬೇಕು. ಈ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ನಾನು ಸುಮ್ಮನಿರುವುದಿಲ್ಲ ಎಂದು ಎಚ್ಚರಿಸಿದರು. ಬೆಳೆ ವಿಮೆ ನೀಡುವ ಕಂಪನಿಗಳಿಗೆ ರೈತರಿಗೆ ಸಾಕಷ್ಟು ಅನ್ಯಾಯವಾಗುತ್ತಿದೆ. ಔರಾದ್ ಬಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ರೈತರು ಯೋಜನೆಯಡಿ ನೋಂದಣಿಯಾಗಿದ್ದಾರೆ. ಕಂಪನಿಯವರು ತಮ್ಮಷ್ಟಕ್ಕೆ ತಾವೇ ಸಮೀಕ್ಷೆ ಮಾಡದೆ ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಸೇವಕರು ಮತ್ತು ಪಿಡಿಒಗಳನ್ನು ಕರೆದೊಯ್ಯಬೇಕು. ಎಲ್ಲ ರೈತರಿಗೆ ತಂತ್ರಾಂಶದ ಜ್ಞಾನ ಇರುವುದಿಲ್ಲ. ಹಾಗಾಗಿ ರೈತರಿಗೆ ಆಫ್ಲೈನ್ ಮೂಲಕ ಮಾಹಿತಿ ಸಲ್ಲಿಸಲು ಅವಕಾಶ ಕಲ್ಪಿಸಿ ರೈತರಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದರು.
ಏನ್ ಹೇಳಿದ್ರಿ, ಕಮಲನಗರ್ ಮತ್ತು ಔರಾದ್ ಎಷ್ಟು ಎತ್ತರ ಆಗಿದೆ. ಯಾರು ಬಿ ರೈತರಿಗೆ ನಾಳೆ ನಮ್ಮ ಫೋನ್ ಬಂತು, ಸರ್, ನಮ್ಮ ಸರ್ವೆ ಆಗಿಲ್ಲ ಅಂದ್ರೆ ತಾವು ಜವಾಬ್ದಾರಿ, ತಹಸೀಲ್ದಾರ್ ಮತ್ತು ಧೂಳಪ್ಪ ಜವಾಬ್ದಾರಿ, ಕಾನೂನು ಜವಾಬ್ದಾರಿ ಇಲ್ಲ. ನಾನು ಕ್ರಮ ತಗೊಳ್ತೀನಿ, ಬಿಡಲ್ಲ. ಒಂದು. ಆಮೇಲೆ ಸೆಕೆಂಡು ಇನ್ಶೂರೆನ್ಸ್. ಇನ್ಶೂರೆನ್ಸ್ ಕಂಪನಿ ಸರಿಯಾಗಿ ನಿನ್ನೆ ಫೋನ್ ಬಂದ್ರು, ಯಾವ ಊರಿನ ಪೂರ ಫೋನ್ ನಂಬರ್ ಸರ್, ಅವ್ರು ಬಂದಾರ ನಮ್ಗೆ ಗೊತ್ತಿಲ್ಲ, ಅವ್ರು ಕೊಟ್ಟರು ಹೋಗ್ತಾ ಇದ್ದಾರೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಇನ್ಶೂರೆನ್ಸ್ ಕಂಪನಿ ಬಹಳ ಚೀಟಿಂಗ್ ಮಾಡ್ತಾ ಇದ್ದಾರೆ. ಇನ್ಶೂರೆನ್ಸ್ ಕಂಪನಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಇನ್ಶೂರೆನ್ಸ್ ಕಂಪನಿ ಇರುವುದಿಲ್ಲ. ನಮ್ಮ ಈ ಸರ್ಕಾರ ಹೇಳ್ತಾ ಇಲ್ಲ, ಹಳೆಯಿಂದ ಮಾತಾಡ್ತಾರೆ. ಆಮೇಲೆ ಯಾರು ಎಲ್ಲಿ ಲಾಸ್ ಆಗಿಲ್ಲ, ಡಾಕ್ಟರ್ ಅಂತ ನೋಡಿದ್ವಿ, ಅಲ್ಲಿ ಹೊಲ ಇಲ್ಲ, ಇನ್ಶೂರೆನ್ಸ್ ಆಗಿದೆ. ಸೊ ಉಲ್ಟಾ ತಿಲ್ಟಾ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಬಗ್ಗೆ ನಮ್ ಕಂಪ್ಲೇಂಟ್ ಇಲ್ಲ. ಆದ್ರೆ ಇನ್ಶೂರೆನ್ಸ್ ಕಂಪನಿ ರೈತರಿಗೆ ಸರಿಯಾಗಿ ಏನವ ಕಾನೂನು ಪ್ರಕಾರ ಮಾಡಬೇಕು. ಆಮೇಲೆ ತಾವು ಏನ್ ಹೇಳ್ತಾ ಇದ್ರಿ, ತಹಸೀಲ್ದಾರ್ ತಾವು ಜಾಯಿಂಟ್ ಸರ್ವೆ ಮಾಡಿದಿರಿ ಹೇಳಿದ್ರಿ, ಜಸ್ಟ್ ಜಲ್ದಿ ಮಾಡಿ ಗೌರ್ಮೆಂಟ್ ಕಳಿಸ್ಬೇಕು.
Yes.
ಯಾಕಂದ್ರೆ ಜಲ್ದಿ ವರದಿ ಆದ್ರೆ ಜಲ್ದಿ ಪ್ಯಾಕೇಜ್ ಬರುತ್ತೆ.
Yes.
ತಾವು ಲೇಟ್ ಮಾಡಿದ್ರೆ ಈಗ ಕೈಲಿ ಸರ್ಕಾರ ಕಡೆ ಹಣ ಇಲ್ಲ, ಊಟದಿಂದ ಆಗಬಾರ್ದು.
Yes. Yes.
ಅದಕ್ಕಾಗಿ ತಾವು ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಆಮೇಲೆ ತಹಸೀಲ್ದಾರ್ ಏನೇನು ನಮ್ಮ ಕಮ್ಯುನಿಕೇಶನ್ ಮಾಡಿ 100% ಜಾಸ್ತಿ ತಾವು ಹೇಳ್ತಾ ಇದ್ರೆ ನಮ್ದು ಮಾಹಿತಿ ಪ್ರಕಾರ ಜಾಸ್ತಿ ಆಗಿದೆ, But ತಾವು ಕಡಿಮೆ ನಿಮ್ಗೆ ಗೊತ್ತಿಲ್ಲ.
Yes. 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 ಇಲ್ಲ ಇಲ್ಲ,
ಆದ್ರೆ ಯಾವ ರೈತರು ಬಿ ನಮ್ ಸರ್ವೆ ಆಗಿಲ್ಲ, ನಮ್ ಕಡೆ ಅಗ್ರಿಕಲ್ಚರ್ ಅಧಿಕಾರಿ ಬಂದಿಲ್ಲ, ತಹಸೀಲ್ದಾರ್ ಜನ ಬಂದಿಲ್ಲ ಅಂದ್ರೆ ನಾನು ಯಾವ ಕಾರಣಕ್ಕೆ ಬಿಡಲ್ಲ. ನಮ್ಮ ರೈತರ ಅನ್ಯಾಯ ಆದ್ರೆ ನಮ್ಮ ಅನ್ಯಾಯ.
Yes sir.
ರೈತರಿಗೆ ಬಹಳ ಪ್ರತಿ ವರ್ಷ ಆಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಆದ್ರೆ ಹೋಗುತ್ತೆ, ಕಡಿಮೆ ಆದ್ರೆ ಈ ಆಗಿದೆ. ಈ ಸಾರಿ ಬಹಳ ಆಗಿದೆ.
Yes.
ಆಮೇಲೆ ಮನೆ ಡ್ಯಾಮೇಜ್, ಆಮೇಲೆ ಮನೆ ಬಗ್ಗೆ ಅವ್ರು ಹೇಳ್ತೀನಿ ನಮ್ಮ ತಹಸೀಲ್ದಾರ್ಗೆ, ತಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಯಾಕಂದ್ರೆ ಪ್ರತಿ ಊರಲ್ಲಿ ಲಾಸ್ ಆಗಿದೆ.
Yes. Yes.
Total ನಮ್ಮ ಜಮೀನು ಎಷ್ಟು ಟೋಟಲ್ ಲ್ಯಾಂಡ್ ನಮ್ದು ತಾಲೂಕಲ್ಲಿ?
60,000 ಹೆಕ್ಟರ್ ಇದೆ ಸರ್ ಅವರದು, 40,000 ಹೆಕ್ಟರ್ ಕಮಲನಗರ ಇದೆ ಸರ್.
ಟೋಟಲ್ ಸೇರಿ ಎಷ್ಟು ಆಗ್ತಾ ಇದೆ?
ಟೋಟಲ್ 1 ಲಕ್ಷ ಹೆಕ್ಟರ್ ಸರ್.
ನಾನು ಅವರು ಸರ್ವೆ ಎಷ್ಟು ಮಾಡಿದ್ದು?
ನಾವು ಆಲ್ರೆಡಿ 30,000 ಹೆಕ್ಟರ್ ಕೊಟ್ಟಿದ್ದೇವೆ ಸರ್.
ಕಡಿಮೆ ಇಲ್ಲ?
ಏನು ಸರ್?
ಕಡಿಮೆ ಆಗಿಲ್ಲ?
ಇಲ್ಲ, ಕರೆಕ್ಟ್ ಇದೆ ಸರ್. ಇನ್ನೂ ಹೆಚ್ಚಿಗೆ ಇದೆ ಸರ್, ಕಡಿಮೆ ಇಲ್ಲ.
ಪರ್ಸೆಂಟೇಜ್ ಎಷ್ಟಾಯ್ತು? ಪರ್ಸೆಂಟೇಜ್ ಎಷ್ಟಾಯ್ತು?
ಇಲ್ಲ, 1 lakh total land ಹೇಳ್ತೀನ.
ಪರ್ಸೆಂಟೇಜ್ ಒಂದು 30 to 40. ಹಾಂ ಸರ್.
ಟೋಟಲ್ ತಾಲೂಕಾ ನಮ್ಮ ಕುಮಾರಣ್ಣ ಮತ್ತು ಅವರ ವಿಧಾನಸಭಾ 1 lakh, 1 lakh acre, 1 lakh hectare hectare 1 lakh hectare.
30% ಆಗಿದೆ sir. 1 lakh hectare hectare sir. Yes sir.
Survey ಎಷ್ಟು ಮಾಡಿ?
ಸರ್ವೆಗೆ ನಾವು ಅದರಲ್ಲಿ 15ರಿಂದ 20,000 ಹೆಕ್ಟರ್ ಸರ್ವೆ ಮಾಡಿದ್ವಿ ಸರ್. ಇನ್ನೂ ಒಂದು 10,000.
ಬಟ್ ಕಡಿಮೆ ಆಗಿದೆ. ನಮ್ಮ ಮಾಹಿತಿ ಪ್ರಕಾರ ಕಡಿಮೆ ಆಗ್ತಾ ಇದೆ.
30%.
ನಮ್ಮ ಮಾಹಿತಿ ಪ್ರಕಾರ 60% ಗಿಂತ ಜಾಸ್ತಿ ಲಾಸ್ ಆಗಿದೆ.
ಇಲ್ಲ, ಫ್ರಾಮ್
ಯಾಕಂದ್ರೆ ನಾವು ಇಲ್ಲಿ ವಿಸಿಟ್ ಮಾಡಿದೀನಿ, ನಾವು ಆ ಪೂರಾ ಸರ್ಕಲ್ ಹೋಗಿದ್ದೀನಿ. ನಮ್ಮ ಮಾಹಿತಿ ಪ್ರಕಾರ ಅಥವಾ ಫೋನ್ ಜನ ಫೋನ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, 60% ಲಾಸ್ ಆಗಿದೆ ನಮ್ಗೆ ಕಾಣ್ತಾ ಇದೆ.
ಮೇಜರ್ ಲಾಸ್ ಅಂದ್ರೆ ದಾಪ್ತಾ ಸರ್ಕಲ್, ಆಮೇಲೆ ಔರಾ ಸರ್ಕಲ್.
ಮಾಡ್ರಿ, ಬಟ್ ಯಾರು ನಮ್ಮ ಸರ್ವೆ ಆಗಿಲ್ಲ.
ಮಿಸ್ ಆಗಲ್ಲ.
ಕೋರೇಕಲ್ಲಲ್ಲಿ ಫೋನ್ ಬಂದು, ಸರ್ ನಮ್ಮ ಹೊಲ ಬಂದಿಲ್ಲ ಹೇಳಿದ್ರು.
ಬರ್ತಾರೆ ಸರ್ ಈಗ.
ಕೋರೇಕಲ್ ಹೋಗಿಲ್ಲ, ಆಮೇಲೆ ಇಪ್ಪದ ಹೋಗಿಲ್ಲ, ಆಮೇಲೆ ಯಾವ ಒಂದು ಹಲ್ಲಾಳಿದ ಹೋಗಿಲ್ಲ, ಬೇರೆ ಎಲ್ಲಾದ್ರೂ ಫೋನ್ ಬರ್ತಾ ಇದೆ.
ಎಸ್. ಎಸ್.
ಈ ಎಲ್ಲ ಊರವನ ಟೋಟಲ್ ಲಾಸ್ ಊರವ. ಆಮೇಲೆ ಈ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅವ.
ಹಾಂ ಸರ್.
ನಮ್ಮ ಕಡೆ ಥೋಡಾ ಸ್ಟೋನ್ ಮಳೆ ಬರ್ತಾ ಹೋಗ್ತಂದ್ರೆ ಹೊಟ್ಟೆ ಹೋಗೋದು.
Yes sir. Yes sir.
ನೀರ್ ಬಂದ್ರೆ ಹೊಟ್ಟೆ ಹೋಗೋದು.
ಹಾಂ, ಎಸ್.
ಈ ಬಹಳ ಸಮಸ್ಯೆ.
ಎಸ್.
ಅದಕ್ಕಾಗಿ ನಾವು 30,000 ಅಂದ್ರೆ ನಮ್ದು ಅಂಚಿಕೆ ಬರ್ತಾ ಇದೆ. ರೈತರಿಗೆ ಅನ್ಯಾಯ ಆದರೆ
ಈಗ ಜಾಯಿಂಟ್ ಸರ್ವೆಯಲ್ಲಿ ಆಕ್ಚುಲಿ ಇದು ನಾವು ಟೆಂಟೇಟಿವ್ ಏರಿಯಾ ಮಾಡಿದ್ವಿ ಸರ್ ಇದನ್ನು. ಈಗ ಇದು ಟೆಂಟೇಟಿವ್ ಏರಿಯಾ ಸರ್.
ಯಾಕಂದ್ರೆ ಮಳಿ ಜಾಸ್ತಿ ಆಗಿದೆ. ಮಳಿ
ಐಸೈಟ್ ಸರ್ ಇದು. ಮತ್ತೆ ಜಾಯಿಂಟ್ ಸರ್ವೆ ಮಾಡಿದ್ರೆ ಹೆಚ್ಚಿಗೆ.
ಅವರು ಅಧಿಕಾರಿ ಹೋಗಲ್ಲ ರೀ, ಪ್ರಾಬ್ಲಮ್ ಅವ.
ಇಲ್ಲ.
ದುಳಪ್ಪ ಬಗ್ಗೆ ಕಂಪ್ಲೇಂಟ್ ಇಲ್ಲ ನಮ್ದು. ದುಳಪ್ಪ ಇಂಟೆಲಿಜೆಂಟ್ ಪರ್ಸನ್, ತಹಸೀಲ್ದಾರ್ ಪರ್ಸನ್. ಅವ್ರ ತಹಸೀಲ್ದಾರ್ ಒಳ್ಳೆ, ಡಿಪಾರ್ಟ್ಮೆಂಟ್ ಒಳ್ಳೆ ಇಲ್ಲ. ಏನು ಕರೆಕ್ಟ್.